ನಾವು ಕರ್ಕೊಂಡೋಗಿರೋ ಪೇಷಂಟ್ ಅವ್ರಿಗೆ ಕೇಸು ಬರಬೇಕು, ಅವ್ರಿಗೆ ಕಾಸು. ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ದಯವಿಟ್ಟು ನೋಡಿ. ಯಾಕೆಂದರೆ ನಿಮ್ಮ ನೋವು ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ವಯಸ್ಸಾದ ತಂದೆ ತಾಯಿನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರೆ ಒಂದು ಎಮ್ ಆರ್ ಐ ಆಗ್ಬೋದು, ಒಂದು ಸಿಟಿ ಸ್ಕ್ಯಾನ್ ಆಗ್ಬೋದು. ವಯಸ್ಸಾದ ತಂದೆ ತಾಯಿನ ನೋಡ್ಕೊಳಲ್ಲ ಮಕ್ಕಳು ಅಂತ ಒಂದು ವಾದ ಎಲ್ಲ ಕಡೆ ಇದೆ. ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ Naveen Rajanna. ಇವತ್ತು ನನ್ನ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತಿಸ್ತಾ ಸ್ನೇಹಿತರೆ, ಇವತ್ತು ತುಂಬ ಒಂದು ಸಮಾಜಮುಖಿಯಾದ ನಮ್ಮ ನಿಮ್ಮೆಲ್ಲರ ಕಣ್ಣು ಮುಂದೆ ಇರೋಂತಹ ಒಂದು ಸಮಸ್ಯೆಯ ಕುರಿತಾಗಿ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದು ನನ್ನ ಕಣ್ಣು ಮುಂದೆನೇ ನೋಡಿ ನನ್ನ ಒಂದು ಅನುಭವನ ಹಂಚ್ಕೊಂತ ಇದ್ದೀನಿ ಸ್ನೇಹಿತರೆ. ಇವತ್ತು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಯಾವುದರ ಮೇಲೆ ಒಂದು ನಮಗೆ ಸವಲತ್ತನ್ನ ಕೊಡಬೇಕಾಗ್ತದೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಇರುತ್ತೆ ಸ್ನೇಹಿತರೆ. ಅಪ್ಪ ಅಂತಂದ್ರೆ ಸ್ನೇಹಿತರೆ, ಇವತ್ತು ವಯಸ್ಸಾದ ತಂದೆ ತಾಯಿನ ನೋಡ್ಕೊಳಲ್ಲ ಮಕ್ಕಳು ಅಂತ ಒಂದು ವಾದ ಎಲ್ಲ ಕಡೆ ಇದೆ ಸ್ನೇಹಿತರೆ. ವಯಸ್ಸಾದ ತಂದೆ ತಾಯಿನ ಮಕ್ಕಳು ನಿಜವಾಗ್ಲೂ ನೋಡ್ಕೊಂತಾರೆ. ಅವರಿಗೆ ಆಹಾರ, ಹೊಟ್ಟೆ ಬಟ್ಟೆ, ಉಳ್ಕೊಳ್ಳಿಕ್ಕೆ ಜಾಗ ಎಲ್ಲಾನು ಕೊಡ್ಬೋದು ಸ್ನೇಹಿತರೆ. ಆದರೆ ಒಂದೇ ಒಂದು ವಿಚಾರ, ಆ ಒಂದು ವಿಚಾರದಲ್ಲಿ ನಿಜವಾಗ್ಲೂ ಮಕ್ಕಳು ತುಂಬಾ ಸಫರ್ ಆಗ್ತಾ ಇದ್ದಾರೆ. ಅದು ಯಾವ ವಿಚಾರ ಅಂತಂದ್ರೆ, ಅನಾರೋಗ್ಯದ ಸಂದರ್ಭದಲ್ಲಿ ನಾವು ನಮ್ಮ ದುಡಿಮೆಯ ಭಾಗನ ಏನು ತೆರಿಗೆ ಕಟ್ತೀವಿ, ಆ ತೆರಿಗೆ ಕಟ್ಟೋ ಹಣದಿಂದ ಸರ್ಕಾರ ನಮಗೆ ಯಾವ ರೀತಿಯ ಒಂದು ಗುಣಮಟ್ಟದ ಆರೋಗ್ಯದ ವ್ಯವಸ್ಥೆ ನೀಡಬೇಕಾಯಿತ್ತು, ಆ ಒಂದು ವ್ಯವಸ್ಥೆ ನೀಡ್ತಾ ಇಲ್ಲ. ಅದರಿಂದ ವಯಸ್ಸಾದ ತಂದೆ ತಾಯಿನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರೆ ಒಂದು ಎಮ್ ಆರ್ ಐ ಆಗ್ಬೋದು, ಒಂದು ಸಿಟಿ ಸ್ಕ್ಯಾನ್ ಆಗ್ಬೋದು. ಸರ್ಕಾರಿ ಆಸ್ಪತ್ರೆಯಲ್ಲಿ ಇಲ್ಲ ಅಂತಲ್ಲ ಸ್ನೇಹಿತರೆ, ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಅನುಭವಿಸಿರುವಂತಹ ಒಂದು ಹಲವಾರು ಉದಾಹರಣೆಗಳು ನಾನು ನೋಡಿದ್ದೇನೆ, ನೀವು ನೋಡಿರ್ತೀರ. ನಿಜವಾಗ್ಲೂ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋದ್ರೆ ಎ ಬಿ ಆರ್ ಕೆ ಅಂತ ಮಾಡ್ಕೊಡ್ತಾರೆ, ಆಯುಷ್ಮಾನ್ ಭಾರತ್ ಅಂದ್ರೆ ನಮ್ಮಲ್ಲಿ ಆ ಒಂದು ತಜ್ಞ ವೈದ್ಯರಿಲ್ಲ, ನೀವು ಇನ್ನೊಂದು ಜಾಗಕ್ಕೆ ಹೋಗ್ಬೇಕು ಅಂತ. ಒಂದು ಡಿಸ್ಟಿಕ್ನಿಂದ ಇನ್ನೊಂದು ಡಿಸ್ಟಿಕ್ಗೆ ಹೋಗ್ಬೇಕಾದ್ರೆ ಸ್ನೇಹಿತರೆ, ಒಂದು ಗೊತ್ತಿಲ್ಲದ ಊರು, ಆ ಊರಿಗೆ ಹೋಗಿ ಎಷ್ಟು ಪರಿತಪಿಸ್ಬೇಕಾಗುತ್ತೆ. ಆ ಒಂದು ವೃದ್ಧ ತಂದೆ ತಾಯಿನ ಎತ್ಕೊಂಡು ಆ ಒಂದು ಹಾಸ್ಪಿಟಲ್ಗೆ ಹೋಗಿ ಅವ್ರ ಕೆಲಸ ಕಾರ್ಯ ಬಿಟ್ಟು ಸ್ನೇಹಿತರೆ, ಇದ್ರ ಓವರ್ ಆಲ್ ಆಗಿ ನೋವು ಸುಮಾರು ಜನ ಅನುಭವಿಸಿರ್ತೀರಾ. ಆದ್ರೆ ಹೇಳ್ಕೊಳ್ಳಿಕ್ಕೆ ನಿಮ್ ಕೈಲಿ ಆಗ್ತಾ ಇರಲ್ಲ. ತಂದೆ ತಾಯಿನ ಸಾಕ್ಲಿಲ್ಲ, ತಂದೆ ತಾಯಿನ ಸಾಕ್ಲಿಲ್ಲ, ತಂದೆ ತಾಯಿನ ಸಾಕ್ಲಿಲ್ಲ ಅನ್ನೋ ಒಂದು ಹಣೆಪಟ್ಟಿ ಮಾತ್ರ ಎಲ್ಲರ ಹಣೆ ಮೇಲೂ ಬರೀತಾ ಇದೆ ಸ್ನೇಹಿತರೆ. ಇವತ್ತು ಆರೋಗ್ಯದ ವ್ಯವಸ್ಥೆ ಒಳಗೆ ಸರ್ಕಾರಗಳು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ನಿಜವಾಗ್ಲೂ ಹೇಳ್ತೀನಿ, ಶಿಕ್ಷಣ, ಆರೋಗ್ಯ ಇವೆರಡನ್ನೂ ಜನರಿಗೆ ಒಂದು ಗುಣಮಟ್ಟವಾಗಿ ಕೊಡದೆ ಹೋದರೆ ನಿಜವಾಗ್ಲೂ ತುಂಬ ದೊಡ್ಡ ಸಮಸ್ಯೆ ಸಾರ್ವಜನಿಕರು ಎದುರಿಸ್ತಾ ಇದ್ದಾರೆ. ನಮ್ಮ ಸಾರ್ವಜನಿಕರು ಅಷ್ಟೇ, ಯಾವುದೇ ರಾಜಕಾರಣಿ ಆಗಲಿ, ಯಾವುದೇ ಒಬ್ಬ ಕೇಂದ್ರದ ನಾಯಕ, ರಾಜ್ಯದ ನಾಯಕ ಆದರೆ ನೀವು ಮೊದಲು ಕೇಳಬೇಕಾಗಿರೋದು ಶಿಕ್ಷಣ, ಆರೋಗ್ಯ ಸ್ನೇಹಿತರೆ. ಇವತ್ತು ಯೋಚನೆ ಮಾಡಿ, ಸ್ವಲ್ಪ ಅನುಕೂಲವಾಗಿರೋರು, ಮನೆ ಮಠ ಇರೋರು, ಜಮೀನು ಇರೋರು ಯಾವುದೋ ಒಂದು ಖಾಸಗಿ ಆಸ್ಪತ್ರೆಗೆ ಹೋಗಿ ತನ್ನ ಪೋಷಕರನ್ನ, ತನ್ನ ನೆಂಟರನ್ನ ಅಥವಾ ತನ್ನ ಮಕ್ಕಳನ್ನ ಅನಾರೋಗ್ಯದ ಸಂದರ್ಭದಲ್ಲಿ ದುಡ್ಡನ್ನ ಖರ್ಚು ಮಾಡಿ ಕಾಪಾಡ್ಕೊಂತಾರೆ. ಆದರೆ ಒಬ್ಬ ಬಡವ ಅವತ್ತೇ ದುಡ್ದು ಅವತ್ತೇ ತಿನ್ನೋವಂಥವನು ಈ ಒಂದು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಅವರ ಒಡ ಹುಟ್ಟಿದವರನ್ನು, ಅವರ ತಂದೆ ತಾಯಿನೋ ಯಾವ ರೀತಿ ಅವನ ಆಚೆ ಕರ್ಕೊಂಬರಕ್ಕಾಗುತ್ತೆ? ನೀವು ಗೋರ್ಮೆಂಟ್ ಹಾಸ್ಪಿಟ್ಲ್ ಬಿಟ್ಟು ಯಾವುದೇ ಖಾಸಗಿ ಖಾಸಗಿ ಹಾಸ್ಪಿಟಲ್ಗೆ ಹೋದರೆ ಮೊದಲು ಕೇಳೋದೇನು ಅಂತ ನಿಮಗೆ ಗೊತ್ತು. ಎಷ್ಟಿದೆ ದುಡ್ಡು, ಇಷ್ಟಾಗುತ್ತೆ ದುಡ್ಡು, ಪ್ಯಾಕೇಜ್ ಕೊಡ್ತಾರೆ ಸ್ನೇಹಿತರೆ. ಈ ಪ್ಯಾಕೇಜ್ ಏನಿದೆ, ಈ ಪ್ಯಾಕೇಜ್ ದುಡ್ಡನ್ನ ಅವನು ಹೊಂದಿಸ್ಬೇಕಾದ್ರೆ ಅವನ ಐದು ವರ್ಷದ್ದು ಹತ್ತು ವರ್ಷದ್ದು ದುಡಿಮೆ ಇರುತ್ತೆ. ಒಂದು ಲಕ್ಷನೋ ಎರಡು ಲಕ್ಷನೋ ಒಂದೇ ಸರಿ ಹೊಂದಿಸಿ ಅವನ ಸೇವಿಂಗ್ಸ್ನ ತಗೊಂಬಂದಲ್ಲಿ ಕೊಟ್ಟುಬಿಟ್ರೆ ಅವನ ಮುಂದಿನ ಜೀವನ ಏನು? ಆಮೇಲೆ ರೋಗಿ ವಾಸಿ ಆಗ್ತಾರೋ ಅಥವಾ ಮೃತಪಡ್ತಾರೋ ಅದು ಆಮೇಲೆ ವಯಸ್ಸಾಯಿತು, ನಾವು ಔಷಧಿ ಕೊಟ್ವು, ಉಪಚಾರ ಮಾಡಿದ್ವು, ಏನೂ ಆಗಲಿಲ್ಲ ಅಂತ ಅವ್ರು ಕೈ ತೊಳ್ಕೊಂಡ್ಬಿಡ್ತಾರೆ. ಆದರೆ ನಮಗೆ ಸರ್ಕಾರಗಳೇ ಅತ್ಯುತ್ತಮವಾದ ಒಂದು ವ್ಯವಸ್ಥೆ ಕೊಟ್ಟರೆ ನಾವು ಯಾಕೆ ಖಾಸಗಿ ಆಸ್ಪತ್ರೆಗೆ ಹೋಗ್ತೀವಿ? ಈ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ದಯವಿಟ್ಟು ನೋಡಿ. ಯಾಕೆಂದರೆ ನಿಮ್ಮ ನೋವು ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ಇದು ಜನಸಾಮಾನ್ಯರ ಒಂದು ನೋವು ಸ್ನೇಹಿತರೆ. ಈ ಒಂದು ವಿಡಿಯೋನ, ಈ ವಿಡಿಯೋ ನೋಡಿ ನೀವು ಇದಕ್ಕೆ ಕಾಮೆಂಟ್ ಮಾಡಲೇಬೇಕು. ಯಾಕಂದರೆ ನಿಮ್ಮ ನೆರೆಹೊರೆ, ನಿಮ್ಮ ಸ್ನೇಹಿತರು, ನಿಮ್ಮ ಮನೆಗಳಲ್ಲೂ ಈ ಒಂದು ಸಂಕಷ್ಟ ಎದುರಾಗಿರ್ತದೆ. ಯಾವುದೇ ಒಂದು ಹಾಸ್ಪಿಟಲ್ಗೆ ಕರ್ಕೊಂಡು ಹೋದರೆ ನಮ್ಮನ್ನು ಹಣದಿಂದ ಅಳಿತಾರೆ ಹೊರತು ಯಾವುದೇ ಕಾರಣಕ್ಕೂ ಅವರು ಮನುಷ್ಯರು ಅಂತ ನೋಡಲ್ಲ. ನಾವು ಅವ್ರಿಗೆ ಮನುಷ್ಯರಲ್ಲ, ಕೇಸು. ಅಂದರೆ ನಾವು ಕರ್ಕೊಂಡೋಗಿರೋ ಪೇಷಂಟ್ ಅವ್ರಿಗೆ ಕೇಸು, ಬರಬೇಕು ಅವ್ರಿಗೆ ಕಾಸು. ಏನು ಹೇಳಿ, ನಾವು ಕರ್ಕೊಂಡೋಗಿರೋ ಪೇಷಂಟ್ ಅವ್ರಿಗೆ ಕೇಸು, ನಮ್ಮ ಜೋಬ್ ತುಂಬ ಇರಬೇಕು ಕಾಸು ಅಷ್ಟೇ ಸ್ನೇಹಿತರೆ, ಇನ್ನೇನು ಇಲ್ಲ. ಇದನ್ನ ದಯವಿಟ್ಟು ಇವತ್ತು K S R T C bus ಏನಿದೆ ಕಾಲಕ್ಕೆ ತಕ್ಕನಾಗಿ ಅಪ್ಗ್ರೇಡ್ ಮಾಡ್ಕೊತ ಹೋಯಿತು ರಾಜ್ಯ ಸರ್ಕಾರ. ಅದೇ ರೀತಿ ನಮ್ಮ ಸರ್ಕಾರಿ ಆಸ್ಪತ್ರೆ ವ್ಯವಸ್ಥೆನೂ ಕಾಲಕ್ಕೆ ತಕ್ಕನಾಗಿ ವೈದ್ಯರನ್ನ ನೇಮಿಸಿ, ಅರೆ ವೈದ್ಯರನ್ನ ನೇಮಿಸಿ, ಪ್ಯಾರಾಮೆಡಿಕಲ್ ಅವ್ರನ್ನ ನೇಮಿಸಿ, ಎಲ್ಲ ಥರ ಎಕ್ವಿಪ್ಮೆಂಟ್ಸ್ ಅದು ಸರ್ಕಾರಿ ಆಸ್ಪತ್ರೆಗಳಲ್ಲೂ ಹಾಕಿದಿದ್ರೆ ನಾವು ಇಷ್ಟೊಂದು ಸಫರ್ ಆಗುವಂಥ ಒಂದು ಇದಿರಲಿಲ್ಲ. ಎಮರ್ಜೆನ್ಸಿ ವಾರ್ಡ್ಗಳು, ಎಮರ್ಜೆನ್ಸಿ ವಾರ್ಡ್ಗಳಲ್ಲಿ ವೈದ್ಯರ ಲಭ್ಯತೆ ಎಷ್ಟಿದೆ, ವೈದ್ಯರ ಲಭ್ಯತೆ ಎಷ್ಟಿರಬೇಕು, ಅದರ ಬಗ್ಗೆ ಕ್ರಮಬದ್ಧವಾಗಿ ಯಾರು ಯೋಚಿಸ್ತಾ ಇಲ್ಲ. ನಿಜವಾಗ್ಲೂ ಇದರಿಂದ ಸಫರ್ ಆಗ್ತಾ ಇದ್ದಾರೆ. ಈ ಒಂದು ವಿಡಿಯೋ ನೋಡಿದವ್ರು ನೀವು ದಯವಿಟ್ಟು ನಿಮಗೂ ಇಂಥ ಯಾವ್ದಾನ ಒಂದು ಅನುಭವ ಆಗಿದ್ರೆ ಕಾಮೆಂಟ್ ಮಾಡಿ ಹಂಚ್ಕೊಳ್ಳಿ. ಈ ಒಂದು ವಿಡಿಯೋ ಸರ್ಕಾರಕ್ಕೆ ಮುಟ್ಟಿ ಇನ್ಮೇಲಾದರೂ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಆರೋಗ್ಯದ ವಿಚಾರದಲ್ಲಿ ಅತಿ ಹೆಚ್ಚು ಸುಧಾರಣೆ ತರಲಿ ಅಂತ ನಾನು ಕೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತೀನಿ ಸ್ನೇಹಿತರೆ. ಇದೇ ಒಂದು ಆರೋಗ್ಯದ ವಿಚಾರವಾಗಿ ಮುಂದೆನೂ ಒಂದು ಎರಡು ಮೂರು ವಿಡಿಯೋ ಮಾಡೋದಿದೆ, ಅದನ್ನು ಒಂದೊಂದು ಕ್ರಮವಾಗಿ ಮಾಡ್ಕೊತ ಹೋಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ತೆ, ಒಳ್ಳೆಯದಾಗಲಿ.